ನಮಸ್ಕಾರ ರೀ ಎಲ್ಲ ವೀಕ್ಷಕ ದೇವರುಗಳಿಗೆ. ನಾ ಈ ಹಿಂದೆ ಏನು ವಿಡಿಯೋ ಬಿಟ್ಟಿದ್ದ, ಭಾಗೇಶನಿಗೆ, ಅನಾಥನಾಗಿರ್ತಕ್ಕಂಥ ಭಾಗೇಶನಿಗೆ ಹಣ ಸಹಾಯ ಮಾಡಿ ಅಂತೇಳಿ ಏನು QR code ಬಿಟ್ಟಿದ್ದು ನೋಡ್ರಿ. ಅವನಿಗೆ ಒಂದು ಸರಿ ಏನೋ ಕೊಟ್ಟಿರ್ತೀನಿ, ಎರಡನೇ ಸರಿನೂ ನೀವೇನೋ ಹಾಕಿರ್ತೀರಿ. ಅವ ಎಲ್ಲಿಗೆ ಹೋಗ್ಯಾನ, ಮೈಲಾರಲಿಂಗೇಶ್ವರ ಜಾತ್ರೆಗೆ ಹೋಗ್ಯಾನ ಅಂಥೇಳಿ ಗೊತ್ತಾಗಿತ್ತು. ಅಲ್ಲಿಗೆ ಹೋಗಿನೂ ಹುಡುಕಿ ಅವನಿಗೆ ರೊಕ್ಕ ಕೊಡಮ್ಮಂತ ಹೋಗಿದ್ದ, ಅವ ಸಿಕ್ಕಿದ್ದಿಲ್ಲ ಅಲ್ಲಿ. ಈಗ ಏನದಲ್ಲ, ಇವರು ಅವನಿಗೆ ಹಿಡ್ದಿರ್ತಾರ. ಇವ್ರು ನಮ್ಮ ಮೊಗಲಪ್ಪಣ್ಣವ್ರು ಅಂತೇಳಿ ಚಿತ್ತಾಪುರ ತಾಲೂಕ್ದವರು. ಅವ್ರಿಗೆ ಹುಡುಗಗ ಸಿಕ್ಕಿರ್ತಾರ ಇವರು ನೋಡ್ರಿ. ಮತ್ತೆ ನನ್ನ ಅಕೌಂಟಿಗೆ ಬಂದಿರ್ತಾವ. ಅವನಿಗೆ ಆ ರೊಕ್ಕಗಳು ಅವ್ರ ಕೈಲೇ ಕೊಡಿಸ್ತಾ ಇರ್ತೀನಿ, ತಾವು ನೋಡ್ತಾ ಇರ್ಬೋದು. ಎಲ್ಲಿಗೆ ಹೋಗಿದ್ಯಪ್ಪ? ಪತಾನೇ ಇದ್ದಿದ್ದಿಲ್ಲಲ್ಲ, ಎಲ್ಲಿಗೆ ಹೋಗಿದ್ದಿ? ಶ್ರೀಶೈಲ. ಅವನು ಏನದ, ಶ್ರೀಶೈಲಕ್ಕ ಹೋಗಿರ್ತಾನಂತ. ನಾ ಮೈಲಾಪುರ್ಗೆ ಹೋಗ್ಯಾನ ಅಂತೇಳಿ ಅಲ್ಲಿ ಹೋದ್ರು, ಅಲ್ಲಿ ನಿಂತು ಶ್ರೀಶೈಲಕ್ಕೆ ಹೋಗಿರ್ತಾನವ. ನೋಡ್ರಿ, ನೀವು ಏನು ಹಾಕಿರ್ತೀರಿ, ಅವ್ರ ರೊಕ್ಕ ಏನದ ಅವನಿಗೆ ಅವ್ರ ಕೈಲೇ ಕೊಡಿಸಿರ್ತೀನಿ.